ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಇದ್ದಾರೆ, ಮತ್ತು ನಮ್ಮ ಅಳಿಯ ಮತ್ತು ನಮ್ಮ ಫ್ರೆಂಡ್ ಮಗ ಇದ್ದಾರೆ ಇಲ್ಲಿ. ಇಲ್ಲೂ ಸಹ ನಾನು ಮತ್ತು ನನ್ನ ಅಳಿಯ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ವಲ್ಲ, ಆ ಫಂಕ್ಷನ್ನಲ್ಲಿ ಮಾಡಿರುವಂತಹ ಅಡುಗೆ ಇದು. ಇದು ಬಂದು ಸಲಾಡ್. ಇದು ಆನಿಯನ್ನು ಮತ್ತು ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಸಲಾಡು, ವೈಟ್ ರೈಸ್. ಇದು ಚಿಕನ್ನು ಫ್ರೈ. ಇಲ್ಲಿ ಬೆಳಗ್ಗೆ ಟಿಫನ್ಗೆ ಅವರು ಪಾಯಸ, ಪೊಂಗಲ್ಲು ಮತ್ತು ಚಿತ್ರಾನ್ನ ಮಾಡಿದ್ದಾರೆ.
ಖಾಲಿ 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 ಖಾಲಿ. ರಾಣಿ ಅಟ್ಲ್ತಿ ಅಷ್ಟ ನಗ ನಗ ನಗ್ತಾನೆ ఉంటారు.
ಖಾಲಿಯಾಗಿದೆ ಅದು.
ಒದ್ದಿರಿ ಹುಡುಗ ಒಂದು ಒದ್ದಿರಿ. ಖಾಲಿ.
ಇದು ಅಷ್ಟೇ ಚಿಕನ್ನು. ಈ ದೇವಸ್ಥಾನ ಬಂದು ಬೀರಂಗಿಯಲ್ಲಿದೆ. ಎಲ್ಲಮ್ಮ ದೇವಸ್ಥಾನ ಅಂತೇಳಿ ತುಂಬ ಪವರ್ಫುಲ್ ದೇವಸ್ಥಾನ. ನೀವು ಸಹ ಒಂದ್ಸಲ ವಿಸಿಟ್ ಮಾಡಿ. ನಿಮ್ಮ ಕೋರಿಕೆ ಏನಿದೆ ಅದು ನೆರವೇರುತ್ತೆ. ವಿಸಿಟ್ ಮಾಡಿ. ಇಲ್ಲಿ ಬಂದು ಇನ್ನೂ ಮಟನ್ ಕುದೀತಾ ಇದೆ, ಮಾಡ್ತಾ ಇದ್ದಾರೆ. ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ ಇಲ್ಲಿ. ತುಂಬ ಟೇಸ್ಟಿಯಾಗಿದೆ ಮಟನ್ ಇದು. ಮುದ್ದೆ, ರಸಂ. ಇವ್ರು ಬಂದು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಮಾವನ ಹೆಂಡ್ತಿ. ಇಲ್ಲಿ ನಾವೆಲ್ಲ ಗ್ರೂಪು. ಇಲ್ಲಿ ಬ್ಲೂ ಕಲರ್ ಸ್ಯಾರಿ ಬಂದು ನಮ್ಮ ಇನ್ನೊಂದು ಚಿಕ್ಕಮ್ಮ ಇವರು, ನಮ್ಮಮ್ಮವ್ರ ತಂಗಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇಲ್ಲಿ ಸೇಮ್ ಅವರೇ. ಇಲ್ಲಿ ಇನ್ನೊಬ್ರು ಬಂದು ನಮ್ಮ ಅಣ್ಣನ ಹೆಂಡ್ತಿ, ಇವರು ನಮ್ಮ ಚಿಕ್ಕಮ್ಮನೇ.